ಕಸ ಹೊಡಿದಾತು, ಕಲ್ಲು ಒರ್ಸೋದಾತು. ಇದು ಮಂಜುನ ಶಾಲೆಗೆ ಹೋದ್ನ, ನಾಷ್ಟದ್ದು ಎಲ್ಲ ಅಡಿಗೆದು ಮುಗ್ದದ ಕೆಲಸ. ಇನ್ನು ಜಳಕಂಕರ ಆಗೈತಿ. ಬಡ ಬಡ ದೇವ್ರನ್ನ ಇದನ್ನು ತಿಕ್ಕಿ ಬಿಡ್ತಾನೆ. ಇವತ್ತು ಮಂಗಳವಾರ ಐತಿ, ತಿಕ್ಕಿ ಎಲೆ ಬದಲಿಸಿ ಬಡ ಬಡ ಪೂಜೆ ಮಾಡಿ ಮುಗಿಸಿ ಅಂದ್ರೆ ಚಿಂತೆ ಬಿಡ್ತೈತಿ. ವಾರ ಇದ್ದನಾರ ದೌಡ್ ಮಾಡ್ಬೇಕು, ಇಲ್ಲಿ ತಂದು ಬೇಷ್ ಅನ್ಸೋದಿಲ್ಲ.
ಗಿರ್ಜಾ, ಏ ಗಿರ್ಜಾ, ಅಯ್ಯೋ ನಾವು ಎಲ್ಲಿ ಓನಾನಲ್ಲ, ಏನು ಮಾಡಕತ್ತೀಯ?
ಏನ್ರಿ?
ಇಲ್ಲೇ ಅಡುಗೆ ಮನ್ಯಾಗ ಅದಿ. ಓನಾಕೇನು ಬಾಯ್ ಹೋಗೈತ ನಿಂದ? ಬಾಯಲ್ಲಿ ಹೊರಗೆ.
ನಾನು ದೇವ್ರನ್ನ ತಿಕ್ಕಾಕತ್ತೇನಿ, ಏನಂತ ಹೇಳ್ರಿ. ಇವತ್ತು ಮಂಗಳವಾರ ಐತಿ, ಪೂಜೆ ಮಾಡಾಕತ್ತೇನೆ ನಾನು.
ಅದು ಹೊರಗೆ ಬರ್ತೀನಿ ಏನಂತೀಯ?
ಏನಂತ ಹೇಳ್ರಿ. ಇವೇ ನೀವು?
ಅಯ್ಯ, ಹೊಸ್ದಾಗಿ ಕೇಳಾಕತ್ತೀಯಲ್ಲ. ತತ್ತಿ ತತ್ತಿ ತಂದೇನಿ, ತತ್ತಿ ಸಾರು ಮಾಡು.
ಅತ್ತೆ ಅನ್ನೋದು ನನಗೂ ಗೊತ್ತೈತಿ, ಎದಕ್ಕೆ ತಂದಿರಿ ನೀವೀಗ?
ಏಯ್, ನಿಂದವ್ ಕತ್ತಿನ ತಿನ್ಬೇಕು ಅನಿಸ್ತು ತಂದೇನಿ, ಮಾಡು.
ನಾ ಮಾಡೋದಿಲ್ಲ ಇವತ್ತು ವಾರ ಮಂಗಳವಾರ ಮಾಡೋದಿಲ್ಲ. ಮಂಗಳವಾರ, ಶುಕ್ರವಾರ, ಶನಿವಾರ, ಗುರುವಾರ ಮಾಡೋದಿಲ್ಲ. ಬುಧವಾರ, ರವಿವಾರ ಅಷ್ಟ ಮಾಡೋದು. ನಾನು ಮಾಡೋದಿಲ್ಲ, ತೆಗೆದಿಡು ಹೋಗ್ರಿ, ನಾ ಮಾಡ್ಕೊಡ್ತೇನೆ. ಬುಧವಾರ ಐತಿ.
ಇಲ್ಲ, ನನಗೀಗ ಮಾಡಿಕೊಡಬೇಕು ನೀನು.
ನಂದು ಜಳಕ ಆಗೈತಿ ಈಗ, ನಾನು ದೇವ್ರದ್ದು ಪೂಜೆ ಮಾಡಾಕತ್ತೇನಿ. ನಂದು ತಲೆ ಹಾಪ್ ಮಾಡಕ್ ಹೋಗ್ಬೇಡ್ರಿ, ಅಲ್ಲೇ ತೆಗೆದಿಡು ಹೋಗ್ರಿ. ಇಲ್ಲಿ ತಂದು ಓದು ಹೊರಗೆ ಹೋಗೋದು ಬಿಡ್ತೇನೆ ನೋಡ್ ಮತ್ತೆ.
ಈಗ ಮಾಡ್ಕೊಡ ಅಂತಂದಿಲ್ಲ ನಾನು, ಪೂಜೆ ಗೀಜೆ ಮುಗಿಸ್ ಮಾಡ್ಕೊಡು.
ನಾನು ಕನ್ನಡದಾಗ ಹೇಳಾಕತ್ತೇನಿ, ಮತ್ತೆ ಯಾವ್ದಾರ ಭಾಷೆದಾಗ ಹೇಳಾಕತ್ತಿಲ್ಲ. ಇವತ್ತ ವಾರ ನಾನು ಮಾಡೋದಿಲ್ಲ ಅಂತ ತೀತೈತಿ ಇಲ್ಲಿ ನಿಮ್ಗೆ.
ನನಗೆ ತಿನ್ಬೇಕು ಅನ್ಸಾಕತ್ತತಿ, ಮಾಡ್ತೀಯ ಇಲ್ಲ ನೀನು?
ನಾನು ಮಾಡೋದಿಲ್ಲ.
ಮಾಡೋದಿಲ್ಲ ಅಂದ್ರೆ ಬಿಡಾರ ಯಾರು? ಮಾಡ್ಕೊಡಬೇಕು ನೀನೀಗ.
ಬರ್ರಿ, ಅಷ್ಟೇ ಹಿಡ್ಕೊಂಡು ನಿಂದಿರಿ. ತಲೆ ಕೆಟ್ಟ ನೋಡು ಮಟ ನೋಡ್ ನೋಡ್ ನೋಡಿ ಅಂಗಳಕ್ಕೆ ಚಲ್ತೀನಿ ಓದು. ಆಟ ಹಚ್ಚಿರೇನ? ಮಾಡೋದಿಲ್ಲ ವಾರ ಐತೆ ಅಂತ ಹೇತಿ ಇಲ್ಲ, ಮಾಡ್ಕೊಡಂಗಿಲ್ಲ, ನಾನು ತಿನ್ನೋದಿಲ್ಲ ಅಂತ ನಾನು ಹೇಳಾಕತ್ತಿಲ್ಲ. ವಾರ ಇದ್ದಿನ ನಾನು ಮಾಡೋದಿಲ್ಲ, ತಲೆ ಹಿಡ್ಸಕ್ ಹೋಗ್ಬಿಡ್ರಿ ನೀವು. ನಾಳೆ ಬುಧವಾರ ಐತಿ, ಮಾಡ್ತೇನೆ. ಕಮ್ಮಗಲ ಇವನ್ನ ತರ್ತೇನೆ ದಿನಸ. ನಾಳೆ ಸಂತಿ ಹೋಗಿ ಎಲ್ಲ ತಗೊಂಬಂದು ಚಂದಾಗಿ ಮಾಡ್ತೇನೆ, ನಾನು ತಿಂತೇನೆ ಬುಧವಾರ ಇತ್ತಂದ್ರೆ. ಅದಕ್ಕೆ ನಾಳೆ ಮಾಡ್ತೀನಿ. ಅವನ ಒಂದು ಅಬ್ರೆ ಕಳಿ ಚೀಲದಾಗ ಹಾಕಿ ತೆಗೆದಿಡಿ ಹೋಗ್ರಿ ಅವನ್ನ.
ಆ ನಾಳೆ ತನ ನಿಂದಿರ್ಬೇಕ ನಾನು? ನನಗೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಆಗೋದಿಲ್ಲ ಅಂದ್ರೆ ನಾಳೆ ತನ ಹಿಂಗ ಹಿಡ್ಕೊಂಡು ನಿಂದಿರಿ ನೀವು ಹಿಡಿಸ್ಕೊಂತ.
ಎಷ್ಟೊತ್ತ ಹಿಂಗೆ ಹಿಡ್ಕೊಂಡು ನಿಂತು ಏನಾರ ಮಾಡ್ಕೊಂಡು ಹೋಗ್ರಿ ಅಂತ ರೆಸ್ಪೆಕ್ಟೇ ಇಲ್ಲ ನನಗೆ ಈ ಮನೆಯಲ್ಲಿ. ನಿಜ.
ಹೇಳಿದ್ರೆ ತೀತತನ ಇಲ್ಲ ನಿಮ್ಗೆ? ಏನು ಮುಂಜಾನೆ ಹಿಡಿಸಿ ತಲೆ ಹಿಡಿಸಿರ ನೀವು? ಕಮ್ಮಾಗ ರೊಟ್ಟಿ ಮಾಡೇನಿ, ತಿನ್ಬೇಕಿಲ್ಲ? ನಾ ಮಾಡ್ಕೊಡ್ತೇನೆ ಅಂತ ತೀತೈತನ ಇಲ್ಲ ನಿಮ್ಗೆ? ನೀವೇನ ಬಾಳೆ ಏನೂ ಆಗೋದಿಲ್ಲ ನೋಡ. ಮುಂಜಾನೆ ಹೊತ್ತೆ ಜಗಳ ತಗೊಂಡು ನಿಂತು ಬಿಡ್ರಿ. ನಂದು ಇನ್ನೂ ಅಲ್ಲಿ ದೇವ್ರ ತಿಕ್ಬೇಕು, ಪೂಜೆ ಮಾಡ್ಬೇಕು, ಮುಂದಿನ ಕೆಲಸ ಇಲ್ಲ ನಮ್ಗೆ. ಇದನ್ನ ಮಾಡ್ಕೊತ ನಿಂದಿರಲ್ಲ ನಾನು.
ನನಗೆ ತಿನ್ಬೇಕು ಅನ್ಸಾಕತ್ತತಿ, ತತ್ತಿ ಸಾರು ಮಾಡಿಕೊಡು.
ನನಗ ಮಾಡ್ಬೇಕು ಅನ್ಸಾಕತ್ತಿಲ್ಲ ತತ್ತಿ ಸಾರು, ನಾನು ಮಾಡೋದಿಲ್ಲ.
ನನಗೆ ಕೌಂಟ್ರ್, ಈ ಮಲ್ಲಪ್ಪಗ ಕೌಂಟ್ರ್.
ಏನ್ ದೊಡ್ಡ ಎಮ್ ಎಲ್ ಎ ನೀನು?
ನನ್ನಂಥ ಸುರ್ಸುಂದ್ರ ಹಂಗಾಗ ನೀ ಸಿಕ್ಕಿ ನೀನು ಕಿನ ಹೆಚ್ಚು ಇನ್ನೂ ಕ್ಯೂ ಕ್ಯೂ ಹಚ್ಚಿದ್ರು ನನ್ನ ಹುಡುಗಿಯರು ಗೊತ್ತಾಯ್ತನ?
ಕ್ಯೂ ಹಚ್ಚಿದ್ರಂತ ಕ್ಯೂ. ಏನ್ ನಿನ್ ತಲೆ ನೋಡಿ ಕ್ಯೂ ಹಚ್ಚಿದ್ದಾರ ಅವ್ರು.
ನಾ ಲಗ್ನ ಆದ್ಮ್ಯಾಗ ಕೂಲ ಎಲ್ಲ ಉದುರಿ ತಲೆ ಬಾಂಡ್ಲೆ ಆಗೈತೆ ನಂದು. ಮೊದ್ಲು ಹೀರೋ ಹೀರೋ ಇದ್ದಂಗಿದ್ನಿ ಗೊತ್ತಾಯ್ತನ?
ಏ ಅಪ್ಪ, ನೀ ನನ್ನ ನೋಡಾಕ ಬಂದಾಗ ನೋಡೇನ್ ತಗೋ ನಿನ್ ತಲಿನ. ಆ ಸಿಕ್ಕಿದ್ದ ಹೆಚ್ಚು ನಿನಗ ಕ್ಯೂ ಹಚ್ಚಿದ್ರಂತ ಕ್ಯೂ. ಇವಂಗ ನಿನ್ನ ಮಸಳಿ ನೋಡಿ ಹಚ್ಚಿದ್ದಾರ ಅವ್ರು ಕ್ಯೂ.
ಓ, ಈಗ ಮಾಡಿ ನಡಿ ನೀನು.
ಏಯ್ ಏಯ್ ಅತ್ತ ಗಿಡ ಹೋಗ್ರಿ, ನಾನು ಜಳಕ ಆಗೈತಿ, ನಾ ಪೂಜೆ ಮಾಡಕತ್ತೀನಿ ನೋಡ್ರಿ. ಈಗ ನಾ ಹೊಳ್ಳಿ ಜಳಕ ಮಾಡಿ ಮತ್ತೆ ಪೂಜೆ ಮಾಡಿದ್ರು ಚಿಂತಿಲ್ಲ. ಹೋದವನ ಅಂಗಳಕ್ಕೆ ಹೋಗೋದು ಒಡೆದ ಬಿಡ್ತಾನೆ ನೋಡಿ ಮತ್ತೆ ತಲೆ ಹಿಡಿಸಿದ್ರ ಅಂದ್ರೆ ನನ್ನ.
ನಿಮ್ಮ ಅಪ್ಪಗೆ ಹೇಳ್ತೇನೆ, ನಿಮ್ಮ ಅಪ್ಪ ಫೋನ್ ಹಚ್ಚಿ.
ಹೇಳ ಹೋಗ್ರಿ.
ಹಂಗೆ ರೆಸ್ಪೆಕ್ಟೇ ಇಲ್ಲ ನನ್ನ ಗಂಡಗೆ.
ಓದತ್ತಾಗ ಇಡ್ತೀರ ಏನು ಹೊಡಿಲ್ಲ ಅವನ್ನ?
ಹಂಗೆ ಹೊಡಿತಿ ಹೊಡಿ ನೋಡ್ತೇನೆ ನಾನು. ನಿನ್ನ ಹೊಡೆದು ನೋಡಿ ನೀನು, ಆಮೇಲೆ ನೀನು ಗೇಟ್ ಪಾಸ ಮತ್ತು ಮನೇಲಿದ್ದ ತವ್ರ ಮನೆಗೆ ಆಡ್ತೇನೆ ನೀನು.
ಏ ಏ ಸುಂದ್ರ ಹೌದನ? ತಂಬ ಇಲ್ಲಿ ಮಾಡ್ತೇನೆ.
ಏಯ್ ಏಯ್ ಏಯ್
ಹೌದಾ? ಹೊಡೆದ್ ನೋಡಂದ್ರಿಲ್ಲ, ಹೊಡ್ಯಾತ ನೋಡೀಗ. ಕೊಡ್ರಿ ನಾನು ಕೊಡ್ರಿ, ಪೂಜೆ ಮಾಡ್ಸಕತ್ಕಿನ್ ತಲೆ ಹಿಡಿಸಿ ಹೊಡ್ಯಾಕೆ ನಾನು ಇವನ್ನ ಈಗ ನೋಡು.
ವಾ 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 ವಾ. ಅಯ್ಯೋ ಅಯ್ಯೋ, ನಿನ್ನ ಅವ್ನ ಹಡ ತತ್ತಿನ ಹೊಡೆದು ಹಾಕಿದೆ ಅಲ್ಲಿ.
ವಾ ತತ್ತು ಹೊಡೆದ ಬಿಡ್ತಲ್ಲ ಬಿದ್ದು. ತು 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 ಹೊಡಿತೀನಿ ಹೊಡಿತೀನಿ ಅಂದೆ, ಹೊಡೆದ ಬಿಟ್ನಲ್ಲ.
ನಡಿ ನೀ ಹೊರಗೆ ನಡಿ, ನಿಮ್ಮ ಮನೆ ಬಿಟ್ಟು ನಡಿ ನೀನು, ಮೊದ್ಲ ನಡಿ ನೀನು. ಎಂಟು ರೂಪಾಯಿಗೆ ಒಂದು ತತ್ತಿ ಅದಾವಲೇ, ತತ್ತಿ ಹೊಡೆದಿಟ್ಟಲ್ಲ ನೀನು ಅವ್ನ ಹಡ ಹೊತ್ತಾಗ. ನಡಿ ನೀನು, ನಡಿ ನೀ ಅರಬಿ ತೊಗೊಂಡು ನಡಿ, ನಿಮ್ಮ ಅಪ್ಪನ ಮನೆ ನಡಿ ನೀನು.
ಬೇಕಂತ ಹೊಡೆದೇನ? ಕೈ ಜಾರಿ ಬಿತ್ತದು. ಒಂದ ತತ್ತು ಹೊಡೆದ ತಗೋ, ಇನ್ನು ಮೂರು ತತ್ತು ಹಂಗದ ನೋಡು. ಏನ್ ನಾಲ್ಕು ತತ್ತಿ ಹೊಡೆದಾರ್ಗತಿನ ಮಾಡ್ತಿರಲ್ಲ, ಅದ್ರ ಹಿಡ್ದಿದ್ನೇನ ನಾಲ್ಕು ಕೈಯಾಗ, ಅದು ಮೂರು ಕೈಯಾಗ ಹಿಡಿದ್ನೆ ಒಂದು ಬಿದ್ದು ಬಿಡ್ತದ ಕೈ ಜಾರಿ. ನಾ ಏನು ಮಾಡ್ಲಿ?
ನೀ ನೀನು ಹೊರಗೆ ನಡಿಬೇಕಂದ್ರೆ ನಡಿಬೇಕು ನೀ, ಇಲ್ಲಿಂದ್ರು ಹಂಗಿಲ್ಲ ಈಗ.
ಆಗಲ್ಲಿಂದ ಹೇಳಾಕತ್ತೇನಿ ಪೂಜೆ ಮಾಡ್ಬೇಕು ನಾನು, ಆಗೋದಿಲ್ಲ ನನಗಂತಂದು ನನ್ನ ಮನೆ ಬಿಟ್ಟು ಹೋಗ್ಬೇಕನ? ಅವು ಬಡ್ದಿದ್ದು ತತ್ತಿನ ಗುಡಿಸಿ ಚೆಲ್ಲಿ ವರಸ್ರಿ ನಿಮ್ಮ ಕಸ ಕಲ್ಲು ಮಾಡಿಕೊಡ್ರಿ ನನಗೆ. ನಾನು ಜಾಗ ಇನ್ನ ಮಾಡಿ ಬಂದು ಪೂಜೆ ಮಾಡ್ತೇನೆ ನಾನು.
ಹಾಂ, ನಿನಗೆ ಕಸ ಕಲ್ಲು ಮಾಡ್ಕೊಳ್ಳೆ ನಾನು ಶಿವ, ನಾನು ಶಿವ ಎಲ್ಲರ ಶಿವ ಕಸ ಕಲ್ಲು ಮಾಡೋದೆಲ್ಲರ ನೋಡೀನು. ಶಿವ ನಾನು ಶಿವ.
ಇಷ್ಟು ಆದ್ರೆ ನಾನು ಹೆಣ್ಣು ಹುಲಿ ನಾನು. ಯವ್ವ ಒಡನಲೆ ನನ್ನ ಯವ್ವ ಅವ್ವ ಓತ ಯವ್ವ ನಡ ನಂದು. ಯಾರು ಕೇಳಾರಿಲ್ಲ ಯವ್ವ ನನ್ನ ಕುತ್ತಿಗೆ ಹೊಡ್ಯಾಕತ್ತಾನ ಯವ್ವ. ಯಾರಾರ ಬರ್ರೆ ಯವ್ವ, ಬರ್ರೆ ಯವ್ವ, ಯಾರು ಇದ್ರು ಬರ್ರಿ ಯವ್ವ, ಬಿಡಿಸ್ ಬರ್ರಿ ಯವ್ವ. ನನ್ನ ಕುತ್ತಿಗೆ ಮ್ಯಾಗ ಕಾಲಿಟ್ಟಾನ ಬರ್ರೆ ಯವ್ವ. ನನ್ನ ಗಂಡ ಜಗ್ ಹೊಡ್ಯಾಕತ್ತಾನ ಬರ್ರೆ ಯವ್ವ,
ಲೇ, ನಾನು ನಿನಗೆ ಯಾವಾಗ ಒದ್ನಿಲ್ಲ? ನಾನು ಯಾವಾಗ ನಿನ್ನ ಕುತ್ತಿಗೆ ಚೀನೆ, ಯಾವಾಗ ನಿನ್ನ ಕುತ್ತಿಗೆ ಮ್ಯಾಗ ಕಾಲಿಟ್ನೆ ನಾನು?
ಬರ್ರೆ ಯವ್ವ ಬರ್ರಿ, ಅಮಾಯಕ ಹೆಣ್ಣಿನ ಮ್ಯಾಗ ದೌರ್ಜನ್ಯ ಮಾಡಕತ್ತಾನ ಬರ್ರೆ ಯವ್ವ, ಯಾರಾರ ಬರ್ರಿ ಜಗಳ ಬಿಡಿಸ್ ಬರ್ರೆ ಯವ್ವ.
ಏಯ್ ಲೇ, ನಾ ಯಾವ ಯವ್ವ ದೌರ್ಜನ್ಯ ದೌರ್ಜನ್ಯ ಸಗಾಗದ ಅಂತ. ಅಯ್ಯವ್ವ, ನನ್ನ ಊರಾನ ಮಂದಿ ಕುಡಿಸಿ ಹೊಡ್ಸಾಕಂಕ್ರ ಹೆಸದಿಲ್ಲಿಕ್ಕಿ. ಇಲ್ಲ ಇಲ್ಲ, ಇದನ್ನೆಲ್ಲ ಬಿದ್ದಿದ್ದು ತೆಗೆದು ನಿನಗೆ ಕಸ ಹೊಡೆದು ಒರೆಸಿ ಕೊಡ್ತೇನೆ ತಗೋ ನಾನು, ನೀ ಬಾಯ್ ಮಾಡಕ್ಕೆ ಹೋಗ್ಬೇಡ.
ಲಡ್ಡು ಬಂದು ಬಾಯಿಗೆ ಬಿತ್ತ. ಹೊಡಿಬೇಡ್ರಿ ನಾನು ರೀ ರೀ ಹೊಡಿಬೇಡ್ರಿ ರೀ ಹೊಡಿಬೇಡ್ರಿ ನಾನು ಹೊಡಿಬೇಡ್ರಿ ಹೊಡಿಬೇಡ್ರಿ ನೀವು ಹೇಳಕ್ಕೆ ಹೊಡಿಬೇಡ್ರಿ.
ಯವ್ವ, ಹೊಡಿಲಾರ್ದನ ಈ ಪರಿ ಹೊಡೆದ್ನಿ ಅಂದ್ರೇನು ಏನು ಕೆಸ ಹಾಕ್ತಾಳೆ ಏನಕ್ಕೆ ನನ್ನ ಮ್ಯಾಲೆ? ಯಾಕರ ತತ್ತಿ ತಂದೇನ ನನ್ನ ಗ್ರಹಚಾರ ಸರಿ ಇಲ್ಲಿ ಇವತ್ತು ನೋಡು, ತಂದು ಇದು ಒಡೆದು ಹಾಕ್ದೆಲ್ಲ ನನ್ನ ಮಾಡಕ್ಕೆ ಚೌಡ ಎಲ್ಲ ಕೆಲಸನ.
ಬರ್ರೆ ಯಾರಾರ ಬರ್ರೆ ಬಿಡಿಸ್ ಬರ್ರೆ ಯಾರ ಬರ್ರೆ. ಅವ್ವ ಎಲ್ಲ ವರ್ಷಿ ಸ್ವಚ್ಛ ಮಾಡಿನ, ಇಲ್ಲದಂದ್ರೆ ನನಗೆ ಧರ್ಮದ ಏಟ ಬೀಳ್ತಿದ್ವಿ ಈಗ ತತ್ತಿ ಹೊಡೆದಿದ್ದಕ್ಕೆ. ಇಷ್ಟು ನಾಟಕ ಮಾಡ್ಲಿಕ್ಕಂದ್ರೆ ಇವತ್ತು ನನ್ನ ಏನಿಲ್ಲ ಇವ ಕೈ ಮುರಿದು ಮತ್ತೇನು ಮೂಲೆಗ ಕುಂದ್ರಸ್ತಿದ್ ನಾನು ಇವತ್ತು. ಬಂದ ಬಂದ ಸುಮ್ಮನೆ ಕುಂದ್ರಬೇಕೀಗ.
ಗಿರ್ಜಾ, ತಪ್ಪಾತ್ಲೆ ಹೊಡೆದಿದ್ದು. ಅಯ್ಯೋ, ಇಷ್ಟ ಕಳಕತ್ತಿಲ್ಲ ನೀನು. ಇಲ್ಲಿ ತಗೋ, ಏನು ಒಂದು ತತ್ತೆಲ್ಲ ಹೊಡೆದಿದ್ದು ಏನಾತು, ಅಳಕ್ಕೆ ಹೋಗ್ಬೇಡ ನೀನು, ಅಳ್ಬೇಡ. ನಾಳೆ ಮತ್ತೆ ಇನ್ನೊಂದು ಎರಡು ತತ್ತಿ ತರ್ತೀನಿ, ಮಸ್ತ್ ಹಂಗೆ ಆಮ್ಲೆಟು ತತ್ತಿ ಸಾರು ಮಾಡ್ಕೊಂಡು ತಿನ್ನೋಣಂತ. ಅಳ್ಬ್ಯಾಡ್ಲೇ ಗಿರ್ಜಿ. ಇಲ್ಲಿ ತಗೋ, ಕಸ ಹೊಡೋದು ಎಲ್ಲ ವರ್ಷ ನೋಡ. ನೀನು ಇದನ್ನ ಮಾಡು, ಈ ನಮ್ಮ ಜಳಕ ಮಾಡ, ಮಾಡಿ ಪೂಜೆ ಅದು ಮಾಡ. ಬರ್ತೇನೆ ತಗೋ, ನಂದು ಕೆಲಸ ಐತೆ ಹೊರಗೆ.
ಹಬ್ಬ ಹೋನು ಇವ ನನ್ನ ಗಂಡ ಹೊರಗೆ. ಹಾಂ ಹೋದನ. ಹ್ಞೂ ಹ್ಞೂ, ನಾಳೆ ಇಷ್ಟು ಅಳಲಿಲ್ಲ, ಅಳ ಅಳೋ ಥರ ನಾಟಕ ಮಾಡ್ಲಿಕ್ಕಂದ್ರೆ ಇವತ್ತೇನಿಲ್ಲ ನನಗೆ. ಮತ್ತೇನದು ನಡನ ಮುರ್ತಿದ್ನಿ ಇವತ್ತು ನಾನು. ಇವ ಕಿನ್ವ ಇವ ಕೆಲಸ ಐತೆ ನಂದು, ಬಂದು ತಲೆ ಹಿಡಿ. ಬಿಸಿಲು ಮಸ್ತ್ ಇತ್ತು ಇವ, ಹಾಸಿಗೆಲ್ಲ ತೊಳೆದು ಹಾಕೇನಿ, ಹಾರ್ಕೊಂತಾವ ಇಲ್ಲೇ. ಮಧ್ಯಾಹ್ನ ನಾನು ಚಿಂತಿಲ್ಲ. ಜಗ್ಗು ಬಿಸಿಲು ಬಿತ್ತಂದ್ರೆ ಓಷ್ಟು ಹಾರ್ಕೊಂತಾವು. ಮಧ್ಯಾಹ್ನ ಒಗದು ಹಾಕಿದ್ವಿ ಅಂದ್ರೆ ಮತ್ತೆ ಬೆಳತಾನ ಇಲ್ಲೇ ಬಿಡ್ಬೇಕಾಕತಿ. ಇಲ್ಲೇ ಆರ್ತಾವ ತಗೋ, ಗಳಕಿಲ್ಲೇ ನೂರತ್ನ ಹಂಗಿಂದ ಹಾಕೇನಿ, ಆರ್ತಾವೆಲ್ಲ. ಹರೆ ಆತನ ಕಮಲಕ್ಕ? ಬಾರ್ಯಾರೇ ನಾವ ಹರೆ ಆತ್ ನೋಡು. ನಿಮ್ದು ಏನು ಹೊರೆ ಬಿಡ ಇವ ಕಮಲಕ್ಕ. ಮೊನ್ನೆ ಶೆಟ್ಟಿ ಅಂಗಡಿಯಾಗ ಸಂತಿ ಮಾಡ್ಕೊಂಬಂದಿದ್ನೆ, ಉದ್ರಿ ರೊಕ್ಕ ಇಲ್ಲದಕ್ಕೆ ಇವತ್ತು ಇದ್ವ ರೊಕ್ಕ. ಮೊನ್ನೆ ಒಂದಿಟ್ಟು ಅವ್ರ ಮ್ಯಾನರ್ ಹೊಲಕ್ಕೆ ಕಳೆ ಕೇಳಿದ್ರಲ್ಲಿ ಹೋಗಿದ್ನೆ, ಪಗಾರ ಕೊಟ್ಟಿದ್ರ, ಅದಕ್ಕೆ ಬಡ ಬಡ ಹೋಗಿ ನೀನು ಉದ್ರಿ ಇತ್ತು ಎಲ್ಲ ಮುರಿದು ಬಂದಿವ ಯವ್ವ, ಸಾಕು ಬೇಕು ಕುಡಿಯಾಕತ್ ನನ್ನ ಗಂಡನ ಸಂಬಂಧ ಐನೂರು ರೂಪಾಯಿ ನಿಂಗೆ ನೀರು ಕುಡೋದು ಹೀಗೆಲ್ಲ ಇಟ್ಟು ಬಂದಲ್ಲ ಬಾರಿಗೆ ಹೋಗಿ. ನೋಡವ ತಿನ್ಸು ಕಾಲ ಉಣ್ಸು ಕಾಲ ಏನ ಐವತ್ತು ರೂಪಾಯಿ ನೂರು ರೂಪಾಯಿ ಬಿಡು, ಭಾಷಣ ಅನ್ನಕ್ಕೆ ಐನೂರು ರೂಪಾಯಿ ಅನಾಯಸ ಉಷ್ಟು ಹಾ ಮಾಡಿ ಬಂದು ನೋಡ. ಏನು ಮಾಡೋ ಕುಡ ಕಮಲಕ್ಕ, ಕುಡ್ಕುರನ್ನ ಕಟ್ಕೊಂಡು ಏನು ಮಾಡೋದು ನೋಡು. ಆಗೈತಿಲ್ಲ ನಷ್ಟ ಆಗಿರ್ಲಿಕ್ಕಂದ್ರೆ ಬಾ, ರೊಟ್ಟಿ ಮಾಡಿ ಹಾಕಿ ಕೊಡ್ತೇನೆ ತಿಂದು ಹೋಗಿ ಅಂತ. ಎರಡು ಕಮಲಕ್ಕ ನಾನು ಮಾಡಿದ್ನೆ ರೊಟ್ಟಿ ಮಾಡಿ ಇಲ್ಲೇ ಬಂದಲ್ಲೇ ಚೌಳಿಕಾಯಿ ತೊಗೊಂಡಿದ್ನೆ, ಮನೆ ಮುಂದೆ ಬಂದಿದ್ವು ಚೌಳಿಕಾಯಿ ಸೋಸಿಟ್ಟಿದ್ದೆ ನಿನ್ನೆ, ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡೇನ್ವ ನಾನು, ಅದಕ್ಕೆ ಕಂಡೆಲ್ಲ ಅದಕ್ಕೆ ಹೊರೆ ಆತನ ಅಂತ ಕೇಳಿನಿವ. ಇದು ನಾಷ್ಟ ಅದೆಲ್ಲ ಮುಗಿತಾನ? ನಾಷ್ಟ ಅಥವಾ ನಾಷ್ಟ ಎಲ್ಲ ಮುಗಿತಾ? ಎಲ್ಲ ನಾಷ್ಟ ಮುಗಿಸಿ ಒಂದೊಂದು ಚದಾರ ಒಂದು ತೋರ್ಸಿಟ್ಟಿದ್ದೆ ಬೆಡ್ಶೀಟ್ ಅದು, ಅದಕ್ಕೆ ಇಲ್ಲೇ ಒಣಗಿ ಹಾಕಕ್ಕಂತ ಬಂದೆ. ಬಿಸಿಲು ಚಲೋ ಬಿದ್ದಿತ್ತಲ್ಲ ಒಣಗ್ತಾವ ಅಂತ ಹೇಳಿ ಇಲ್ಲೇ ಹಾಕಿದ್ರತಂತ ಬಂದು ನೋಡು. ನಿಮ್ದು ಕೆಲಸ ಆತನ? ಬಿಡಾಕಮ್ಲಕ್ಕ ಇನ್ನೂ ಬಾಂಡೆ ಹಂಗೆ ಕುಡ್ಸಿಟ್ಟಿದ್ ನೋಡ್ ನಾನು. ಅವ ಹಂಗೆ ಹಿಂಗೆ ಹಾದು ಹೋದ್ನಂದ್ರೆ ಸಾಕು, ಏ ರೇಣಕ ಉದ್ರಿ ಐತಿ, ಅವ್ನ ಇದ್ರದ್ದು ರೊಕ್ಕ ಕೊಡು ನೀನು ಸಂತಿ ಮಾಡ್ಕೊಂಡು ಹೋಗಿದ್ದು ಉದ್ರಿ ಹಂಗೆ ಬಿಟ್ಟಿಯಲ್ಲ ಅಂತಿದ್ನ. ಸುಳ್ಳ ಹೋದಾರ ಮುಂದೆ ಬಂದಾರ ಮುಂದೆ ಹೇಳಿ ಕಳಿಸ್ತಿದ್ದ, ಸುಳ್ಳ ಎಲ್ಲಿದ ಅಂತ ಹೇಳಿ ಕೊಟ್ಟು ಬಂದಿವ ಇವತ್ತು ಹೋಗಿ. ಇಲ್ಲಿದ್ದು ಬಂದು ಒಯ್ ಅಂತೇನುವ, ನೀನು ಬರೋದೇ ಇಲ್ಲ. ಏನು ಬರ್ಬೇಕು ಬಿಡ ಕಮಲಕ್ಕ, ದಿನಸ ಐತೆ ದಿನ ಎಲ್ಲಿ ಹಂಗೆ ಒಬ್ರ ಮನೆಗೆ ಎಲ್ಲಿ ಬರಕಾಕತ್ತವ, ನೀವು ಕೊಡ್ತೀರ ಅಂತ ನಾ ಬರಾಕು ಬೇಸ್ ಅನ್ಸೋದಿಲ್ಲಲ್ಲ. ಅಲ್ಲ ಒಣ್ಣನಾರು ಬರೀ ಆದ್ರೆ ಅವ್ರಿ ತಿನ್ನಾಕ ಅಷ್ಟೇ ಅಲ್ಲ, ಕಷ್ಟ ಕಾಲಕ್ಕೂ ಸಹಾಯ ಆಕಾರ ಕೇಳ್ಬೇಕು ನೀನು. ರಗಡ್ ಕೊಡ್ತೀ, ನಾ ಕೇಳೋದನ್ನ ಕೇಳೋದಕ್ಕಿಂತ ಮುಂಚೆಕೆಲ್ಲ ಕೊಡ್ತೀವ, ಇನ್ನೂ ಏನು ಕೇಳಿ ಕಮಲಕ್ಕ, ನಿಮ್ಮ ಕಡೆ ಪಾಪ ಎಲ್ಲ ಕೊಡ್ತೀರಿ. ಊರು ಸಾಲಿಗೆ ಹೋಗ್ಯಾವನ? ಹೋದ್ರ ಕಮಲಕ್ಕ ಸಾಲಿಗೆ ಹೋದ್ವಾ, ರೊಟ್ಟಿ ಮಾಡಿದ್ದೆ ರೊಟ್ಟಿ ತಿಂದು ಹೋದ್ರ ಅಲ್ಲೇ ಸಾಲ್ಯಾಗ ಊಟ ಕೊಡ್ತಾರಲ್ಲ ಮಧ್ಯಾಹ್ನ, ಅಲ್ಲೇ ಊಟ ಮಾಡ್ತಾರ. ಅದಕ್ಕೆ ನಾನು ಮತ್ತು ಸುಳ್ಳ ಹುಡುಗರಿಗೆ ಕೈಯಾಗ ಕೊಟ್ಟು ಕಳ್ಸೋದು ಏನು ತಡಿ ಬ್ಯಾಡ ಅಂತೇಳಿ ನಾನು ಹೇಳಿ ಕೊಟ್ಟಿರದಂತೆ, ಮತ್ತೆ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ಬೇಕು, ಹುಡುಗರು ಕೈಯಾಗ ಕೊಟ್ಟು ಕಳ್ಸಿದ್ರೆ ಅದಕ್ಕೆ ನಾನು ಹೋಗಿದ್ನಿವ. ಹಾಂ ಹೋಗುವಂತಿ ದಗಡ ಬರ್ತೇನೆ ತಡಿ ಕಮಲಕ್ಕ, ಒಂದೆರಡು ಬಾಂಡೆ ಅದಾವ ತಿಕ್ಕಿಟ್ಟು ಅದು ಬರ್ತೇನೆ ತಗೋ, ನಿಮ್ದು ಏನಾರ ಕೆಲಸ ಇದ್ರ ಮುಗಿಸ್ಕೊರ ಬರ್ತೇನೆ. ಪರ್ವತರ ಮನೆಗೆ ಹೋಗುನ್ ಬಾ, ಹಾಲದು ಉಕ್ಷಿ ಒಂದು ಶಾರ ಅಂತ ಬಾಂಡೆ ಸಾಮಾನದು ಕರದ್ಲಕ್ಕಿ ನಿನ್ನೆ ನೀನು ಇದ್ದಿದ್ದಿಲ್ಲ, ನಾನು ಗಿರ್ಜವ್ವ ನೀಲ ಕುಂತಿದ್ವಿ, ಬಂದಿದ್ಲವಾಗ ಅಂದ್ಲ ಸಂಜೆ ಮುಂದೆ ಹೋಗಿ ಬರೋಣ ಅಂತ ಬರ್ತೀನಿ ಅವ್ರ ಮನೆಗೆ. ಕಮಲಕ್ಕ ನನಗೂ ಕರದ್ಲ, ನಾನು ಕಮಲಕ್ಕರ ಬಂದ ಬರ್ತೇನೆ ತಗೋ ಅಂತ ಹೇಳಿದ್ನೆ, ಬರ್ತೇನೆ ತಗೋ ಕಮಲಕ್ಕ ಸಂಜೆ ಮುಂದೆ ಇಷ್ಟರು ಕೂಡ ಹೋಗಿ ಬರೋಣ ಅಂತ. ಹ್ಞೂ ಆತೋರ್ ಬಂಗಾರ ನಿಂದು ಹೊರೆ ಅದು ಮುಗಿಸ್ಕೊಂಡು ಬಾ ಹಿಂದಗಡೆ. ಕಮಲಕ್ಕ ಆತಾಳ.
ಹಲೋ ರೀ ಸರ. ಹ್ಞೂ ರೀ, ಹ್ಞೂ ಹ್ಞೂ ರೀ, ಇವತ್ತು ಹ್ಞೂ ರೀ ಹ್ಞೂ ರೀ ಇವತ್ತೆಲ್ಲ ತಂದು ಕೊಡ್ತೇನೆ ರೀ ಅವನ್ನ. ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಸರ್, ಆತಾಳ್ರಿ.
ಏನ್ರಿ ಏರಿ?
ಏನ ಪಾರ್ವತಿ?
ಅಲ್ರಿ, ಚಾ ಕಾಯಕಿಟ್ಟೇನಿ, ಹಾಕಿ ಕೊಡೋರಾಗ ಹೊರಗೆ ಬಂದಿರಲ್ಲ, ಮತ್ತೆ ಹಂಗ ಬರತ್ ಹೋಗಿದ್ರು ನೋಡು, ಬರ್ರಿ ಚಾ ಕುಡಿದು ಹೋಗಿರಂತೆ.
ಏ ಹಂಗೆ ಬಾಮರತ್ ಹಂಗೆ ಹೊಂಟಿದ್ವಿ ನಾನು. ಹೊಲದು ಇವು ಸ್ವಲ್ಪ ಉತ್ತಾರ ಅವು ನಾವು ಇದಾಗಿದ್ವಲ್ಲ, ಅವ ಇವತ್ತು ತಲಾಟಿಗೆ ಫೋನ್ ಹಚ್ಚಿದ್ದೆ, ಬರ್ರಿ ಇವತ್ತು ಅಂತಂದ. ಹಂಗೆ ಮಾತಾಡ್ಕೊಂತ ಹಂಗೆ ಹೊಂಟ ಬಿಟ್ನು, ಲಕ್ಷಣ ಇಲ್ಲ. ನಡಿ ಬರ್ತೇನೆ, ಕುಡ್ದು ಹೋಗ್ತೀನಿ.
ಹೌದನ್ರಿ? ಆಯ್ತು ರೀ, ಹಂಗಾರ ಲೇಟ್ ಆಗತ್ತನ ಹೊಳ್ಳಿ ಬರೋದು.
ಅಲ್ಲಿ ತಲಾಟೆ ಆಫೀಸಿಗೆ ಹೋದ್ಮ್ಯಾಗ ಎಷ್ಟೊತ್ತಾಕತ್ತೆ ಹೇಳಕ್ಕೆ ಬರೋದಿಲ್ಲ.
ಈ ಪ್ಯಾಟೆ ಕಡೆನೇ ಹೋಗ್ಬೇಕು ನೀವು?
ಪೇಟೆಗೆ ಹೋಗ್ಬೇಕು. ಯಾಕೆ, ಏನರ ತರೋದಿತ್ತನ?
ರೀ, ಸ್ವಲ್ಪ ರೇಷನ್ ಅದು ತರೋದಿತ್ತ, ಬ್ಯಾಳಿ ಬೆಲ್ಲ ಅದೆಲ್ಲ ಸ್ವಲ್ಪ ಸ್ವಲ್ಪ ಇಲ್ಲೇ ತೊಗೊಂಡಿದ್ದೆ ಅಮ್ಮನ್ ಬಂದಾಗ, ಅದಕ್ಕೆ ಅದು ಸಂತಿ ತರ್ತೀರ ಅಂತಂದು ಕೇಳಿದ್ರತಂತ ಕೇಳಿದೆ.
ಹ್ಞೂ ಆತ, ಇದನ್ನ ಚಾಯ್ ಕೊಡು, ಚಾ ಕುಡೋದು ಒಂದು ಚೀಲ ಕೊಡು, ತೊಗೊಂಬಂದ್ಬಿಡ್ತೇನೆ. ಹೊಳ್ಳಿ ಬರೋ ಮುಂದೆ ಎಲ್ಲ ಸಂತೆ ಮಾಡ್ಕೊಂಬರ್ತೇನೆ.
ರೀ ಆತ, ಬರ್ರಿ ಚಾಯ್ ಕೊಡ್ತೇನೆ, ಕುಡ್ದು ಹೋಗಿರಂತ. ಅಸನ ಇರಂಗಿಲ್ರಿ ನಿಮ್ಗೆ, ಚಾ ಕಿಟ್ಟೇನು ಒಲಿ ಮ್ಯಾಗ ಕುಡಿದು ಹೋಗಿರಂತ ಸೋಸ್ಕೊಂಡ್ ಬರ್ತಾನೆ ಅಂತ ಹೇಳೋರಾಗ ಹೊರಗೆ ಬಂದಿರಿ ನೋಡು.
ಹಂಗೆ ಮರ್ತು ಬಂದು ಬಿಡೋ ನಾನು, ಹಾಕಿ ಕೊಡು.
ಹ್ಞೂ ರೀ, ಬರ್ರಿ ಹಂಗಾರೆ. ಸಗಣಿ ಎಲ್ಲ ತುಂಬಿ ತಿಪ್ಪಿಗೆ ಚಲಿ ಬಂದೆ, ಈಗ ಹೋಗಿ ಒಟ್ಟು ಕಸ ಹೊಳ್ಬಿಡ್ತೇನೆ. ಎಲ್ಲ ಹೊರೆ ಅಂಕರ್ ಮುಗೀತು. ಅಕ್ಕ ಇವ್ರಿಗೆ ಹೊಲಕ್ಕೆ ಕಳೆ ತೆಗಾಕ ಹೇಳಿ ಬರ್ತಾನೆ ಅಂದಿದ್ಲು, ಗಿರ್ಜಾಕಗ ಪಾರಕ್ಕಗ ರೇಣಕ್ಕಗ ಹೇಳಿ ಬಂದ್ಲೇನಿಲ್ಲ. ಹೋಗಿರಕಿಲ್ಲ ಅಕ್ಕ, ಇಲ್ಲ ತಂದು ಹೋಗಿ ಬಂದಿದ್ಲ ಅಂದ್ರೆ ಹಿಂಗೆ ಹೇಳಿ ಬಂದೇನಿಲ್ಲ ಹೊಲಕ್ಕೆ ಹೋಗಾಕ ಅಂತಂದು ಹೇಳ್ತಿದ್ಲು, ಹೇಳಿರಕಿಲ್ಲ. ಅರಿಬಿ ಬಾಂಡೆ ಎಲ್ಲ ಕೆಲಸ ಮುಗೀತು, ಮ್ಯಾಗಿಂದೆಲ್ಲ ಹೊರೆ ಮುಗೀತು. ಏನು ತಂದೈತ್ವ ಯವ್ವ? ಹೊಸ್ತಿಲ್ ಹುಣ್ಣಿಮೆಗೆ ಹೊಸಲು ನಡುಗ್ತದಂತ ಹಿರಿಯರ್ ಹೇಳಿದ್ದು ಕರೆ ನೋಡು. ಕಸ ಹೊಡಿದ್ಯಾವ ಇದನ್ನ ಹಕ್ಕಿನ ಹೊಡದ್ನ ಯಾಕ ಇದನ್ನ ಸಗಣಿ ಭಾಳ ಹಾಕಿದ್ದುವ, ಮತ್ತೆಲ್ಲ ತುಂಬಿ ತಿಪ್ಪಿ ಚೆಲ್ಲಿ ಬಂದ್ನೆ, ಚೆಲ್ಲಿ ಬಂದು ಕಸ ಅದು ಹೊಡದ್ನ ಹೇಳಕ್ಕ. ಬೇಷಾತ್ ಬಿಡುವ. ಇದು ಚದರ ಹಾ ಇವನ್ನ ಬೆಡ್ಶೀಟ್ ಅವು ಒಗದ್ ಹಾಕಿ ಅಲ್ಲಿ ಹಿಂದೆ ಗಳ ಐತಲ್ಲ ಇವ್ರದ್ದು ಕಲ್ಲವರ್ದ ಅಲ್ಲಿ ಹಾಕಿ ಬಂದೇನಿ. ಆರ್ಕೊಂತಾವ, ಬಿಸಿಲು ಭಾಳ ಬಿದ್ದಿತ್ತಲ್ಲ ಅಲ್ಲೇ ಆರ್ಕೊಂತಾವ ಅಂತ ಹೇಳಿ ಇಲ್ಲಿ ನಮ್ಮ ಭಾಳ ಇದ್ವಲ್ಲ ರೀ ಬಿಗಳ ಹಿಡಿದಿಲ್ಲ ಅಂತ ಅಲ್ಲಿ ಹಾಕಿ ಬಂದೇನಿ. ಆರ್ಕೊಂತಾವ ನೀಲ ಸಂಜೆ ಮುಂದಾರ ಮಧ್ಯಾಹ್ನ ಮ್ಯಾಗಾರ ತೆಗಿನಂತ ಚೊಕ್ಕ ಒಣಗ್ಲೇವು ಅಂದ್ರ ಕುಮೂಸ್ ವಾಸನೆ ಬರುದಿಲ್ಲ, ಮತ್ತೆ ತಂಪಿಗೆ ಹಂಗ ತಂದಿಟ್ಟು ಬಂದ್ರ ಕುಮೂಸ್ ಹಾಕವು ಅದಕ್ಕೆ. ಹ್ಞೂ ಅಕ್ಕ, ನಾವು ಬೆಟ್ಟಾಗಿದ್ಲವ ಈಗ ಹಿಂಗ ಮತ್ತೆ ಪಾರ್ವತಿ ನಿನ್ನ ನಮಗೆ ಅವ್ರ ಮನೆಗೆ ಬರಕ್ಕೆ ಹೇಳ ಅಂದೆ, ನನಗೂ ಹೇಳ ಕಮಲಕ್ಕ ಅಂತಂದ್ಲ. ಅದಕ್ಕೆ ಮತ್ತೆ ಸಂಜೆ ಮಾಡಿ ಹೊಕ್ಕಿವಿ ಬರ್ತೀನ ಅಂತಂದೆ. ಹ್ಞೂ ಅಂದಾಳ ನೀಲ, ನೀನು ಬಾ ಹೋಗ್ಬರೋಣಂತ. ಹ್ಞೂ ಅಕ್ಕ ಹೋಗ್ಬರೋಣ ತಗೋ, ಮತ್ತಿಲ್ಲ ತಂದ್ರ ಮತ್ತೆ ಬರಂಗಿಲ್ಲ ಅಂತ ಬೈತಾರ ಅವ್ರು. ಬಾ ಕರೀತಾರ ಒಲ್ಲೆ ಅನ್ಬಾರ್ದ, ಹೋದಾರ ಬರೋಣಂತ ಬಾ, ನೋ ಮನಿ ನೋಡಿ ಒಂದಿಟ್ಟು ಕುಂತ ಬಂದ್ಬಿಡೋಣಂತ. ಈಗ ಹೆಂಗೂ ರೊಟ್ಟಿ ಪಲ್ಯ ಎಲ್ಲ ಅಡಿಗೆ ಆಗೈತೆ, ಮಧ್ಯಾಹ್ನಕ್ಕೂ ಮಾಡಿಟ್ಟೇವೆ. ಸಂಜೆ ಮುಂದೆ ಏನಾರ ಬಿಸಿ ಚಪಾತಿ ಮಾಡೋದು ಎಷ್ಟೊತ್ತಾಕತ್ ಮಾಡೋದು, ನಾಲ್ಕರ ಸುಮಾರ ಹೋಗ್ಬರೋಣಂತ ತಗೋ ಅವ್ರ ಮನೆಗೆ ಅತ್ತೆಯರಿಗೆ ಹೇಳಿನೇ ಹೋಗಂದಾರ. ಹೌದಾ ಅಕ್ಕ ಹೋಗ್ಬರೋಣಂತ. ಅಕ್ಕ ಹೊಲಕ್ಕೆ ಹೋಗಾಕ ಮತ್ತೆ ಇವ್ರಿಗೆ ಹೇಳ್ತೇನೆ ಅಂದಿದ್ದಲ್ಲ, ಏನು ಹೇಳಿ ಬಂದಿನಿ, ಹೆಂಗೆ ಮಾಡಿದೆ ಹೇಳಿ ಹೋಗಿದ್ದೀನಿ ಇಲ್ಲಿ ನೀನು? ಇಲ್ಲಿ ಬಿಡ, ಕೆಲಸದ ದ್ಯಾಸ ಹರೇನ್ ನೋಡು. ಸಂಜೆ ಮುಂದೆ ಹೋಗಿವಲ್ಲ ಅಲ್ಲೇ ಹೇಳಿ ಬರ್ತೇನೆ ತಗೋ. ಅಕ್ಕ ಆತು ಹೋಗಿವಲ್ಲ ಅಲ್ಲೇ ಹಂಗು ಎಲ್ಲಾರು ಬಂದಿರ್ತಾರ, ಹೇಳಿ ಬರೋಣಂತ ಅಕ್ಕ. ಹ್ಞೂ ಅಷ್ಟ ಮಾಡೋಣಂತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಗಿರಿಜಾಂದ ಒಂದು ಸೂಪರ್ ಕಾಮಿಡಿ ಹಾಕಿ ನಿಮ್ಗೆ ಇಷ್ಟ ಆಕತಿ ಅಂತಂದು ಅನ್ಕೊಳತ್ತೀನಿ ರೀ. ದಯವಿಟ್ಟು ಕತೆಗಳು ಇಷ್ಟ ಆಗಕತ್ತಾವ ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗೋದು ಭಾಳ ಜನ ನೋಡೈತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ, ನಮಗೂ ಖುಷಿ ಆಕತಿ. ದಯವಿಟ್ಟು ಇಷ್ಟೆಲ್ಲರೂ ಇಷ್ಟು ಪ್ರೀತಿ ಸಹಕಾರ ಕೊಡ್ತೀರಿ ನಮ್ಗೆ, ಎಷ್ಟು ಬೆಂಬಲ ಈ ಪ್ರೀತಿ ಕೊಡ್ತೀರಲ್ರಿ, ತುಂಬ ಖುಷಿ ಆಕತ್ರಿ. ಭಾಳ ಚಂದ ಕತೆಗಳನ್ನು ಹಾಕಾಕತ್ತೀರಿ ಅಂತಂದು ಹೇಳ್ತೀರಿ, ತುಂಬ ಖುಷಿ ಆಗತ್ರಿ ಫ್ರೆಂಡ್ಸ್. ನಿಮ್ಮ ಈ ಕಮೆಂಟ್ಸ್ಗಳನ್ನು ಒಂದೊಂದು ಕಮೆಂಟ್ಸ್ ನೋಡಿದಾಗ ಭಾಳ ಖುಷಿ ಆಕತ್ರಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ. ಮುಂದೆ ನಾನು ಎರಡೆರಡು ಕತೆಗಳನ್ನು ಹಾಕ್ತೀನಿ ರೀ. ಬೆಳಗ್ಗೆ ಎಂಟು ಗಂಟೆಗೆ ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ಹಾಕ್ತೀನಿ ರೀ. ದಯವಿಟ್ಟು ತಪ್ಪದೇ ನಿಮ್ಮ ಬಿಡುವಿನ ಸಮಯದಲ್ಲಿ ನಮ್ಮ ಕತೆಗಳನ್ನು ನೋಡ್ರಿ ಫ್ರೆಂಡ್ಸ್.